ಏ ಹಾಂ, ಏನಿದು?
ನೋಡಿದಿ ಪಲ್ಯ.
ಪಲ್ಯ.
ಇದು ಪಲ್ಯ ಅಲ್ಲ, ಅದು ಒತ್ತಿ.
ಏನದು? ಏನದು?
ಒತ್ತಿ.
ರೊಟ್ಟಿ. ಅದ್ರ ಕೆಳಗಿರೋದೇನು? ಹ್ಞೂ, ಏನದು?
ಉಪ್ಪಿಟ್ಟು.
ಕರೆಕ್ಟಾಗಿ ಹೇಳ್ದೆ, ವೆರಿ ಗುಡ್.
ಕರೆಕ್ಟದು.
ಈಗ ಏನು ಏನು ತಿಂತೀಯ ಇದ್ರೊಳಗೆ? ಆಲ್ರೆಡಿ ಮೊಸರನ್ನ ಊಟ ಮಾಡಿದ್ಯಾ ಬೆಳಗ್ಗೆ. ಏನು ತಿಂದಪ್ಪ ತಿಂಡಿ? ಗಾಯ್ಸ್, ಇನ್ನೊಂದು ಹೇಳೋಣ, ಆ ಪೌಡ್ರ್ ಹಚ್ಕೊಂಡಿರೋದು ಅವಳೆ.
ನೋಡಲು.
ಹೆಂಗೆ ಹಚ್ಕೊಂಡವಳು ನೋಡ್ರಿ. ಗುಂಡು ತೋರಿಸಿಲ್ಲಿ, ಹೆಂಗೆ ಹಚ್ಕೊಂಡು ಆ ಪೌಡ್ರ್ ತೋರಿಸಿ.
ನೋಡಲು.
ನಾನು ಬೆಳ್ಳಗೆ ಕಾಣಬೇಕು ಅಂತ ನೋಡ್ರಿ, ನಮ್ಮ ಪಾಪು ಪಳ ಪಳ ಹೊಳಿಬೇಕು ಅಂತ ಎಷ್ಟೊಂದು ಹಚ್ಕೊಂಡವಳೆ. ಆ್ಯಂಡ್ ನಮ್ಮ ಪಾಪಕ್ಕೆ ನಾನು ಯೂಸ್ ಮಾಡೋದು ಬಂದಿದೆ. ಹಿಮಾಲಯ ನಂದಿದು.
ನಂದು.
ಓ ಸರಿ ಸರಿ ಬಿಡು, ಆಯ್ತು ಬಿಡು, ಸರಿ ಬಿಡು. ಹ್ಞೂ ಹ್ಞೂ
ಬರುತ್ತೆ.
ಬರುತ್ತೆ ಬಿಡೋದು, ಜಾಸ್ತಿ ಬಂದ್ಬಿಡುತ್ತೆ. ತಿನ್ನು ಪಲ್ಯ ತಿನ್ನು, ಪಲ್ಯ ರೊಟ್ಟಿ ತಿನ್ನು, ಉಪ್ಪಿಟ್ಟು ತಿನ್ನು.
ಜಾಸ್ತಿ ಬರುತ್ತೆ.
ಏನು ಬೇಕು ನಿಂಗೆ? ಉಪ್ಪಿಟ್ಟು ತಿಂತಾ? ಹ್ಞೂ ಹ್ಞೂ ಹೆಂಗೆ ಮಾಡೈತೆ ಅಮ್ಮ? ಯಾಕೋ ಖಾರ ಗೈಸೋದು ಖಾರ ಆಗ್ಬಿಟ್ಟೈತೆ, ಅದಕ್ಕೆ ನೀರು ಕುಡಿ. ಖಾರ ಸ್ವಲ್ಪ ಖಾರ ಮಾಡಿಬಿಟ್ಟಿದ್ದೀನಿ ನಾನು, ಅದಕ್ಕೆ ಅವಳಿಗೋಸ್ಕರ ಒಂದು ರೊಟ್ಟಿ ಹಾಕಿರೋದು ನಾನಿಲ್ಲಿ. ಒಂದು ರೊಟ್ಟಿ ಹಾಕಿ ಟೊಮೊಟೊ ಪಲ್ಯ ಮಾಡಿದ್ದೀನಿ. ಇದು ತಿಂತಾ ಇಲ್ಲ ಅವಳು, ಅದಕ್ಕೆ ನಾನು ತಲೆ ಕೆಟ್ಟು ಬಿಸಿ ಅನ್ನ ಮಾಡಿ ಮೊಸರು ತಿನ್ನಿಸ್ದೆ. ಆ ಯಾಕಪ್ಪ ಏನು ತಿನ್ನಲ್ಲ ಮಕ್ಕಳು ನೋಡಿ. ಮಕ್ಕಳಿಗೆ ಊಟ ಮಾಡಿಸಿದ್ರೆ ದೊಡ್ಡ ಟಾಸ್ಕ್ ಟೈಪ್ ನನ್ನ ಪ್ರಕಾರ. ಹ್ಞೂ ಯಾಕಪ್ಪ? ಹ್ಞೂ ಈಗ ಈ ಪಲ್ಯ ತಿನ್ನು. ಹ್ಞೂ ಹಾಯ್ ಫ್ರೆಂಡ್ಸ್ ಅನ್ನು. ನಿನಗೆ ಊಟ ಮಾಡಿಸೋದು ದೊಡ್ಡ ಟಾಸ್ಕ್, ಅದಕ್ಕೆ ಎಷ್ಟು ಸಣ್ಣ ಇರೋದು. ಖಾರ ಅಂತ ಗೊತ್ತಾಗ್ಬಿಟ್ಟೈತೆ ಅವಳಿಗೆ, ನಮ್ಮಮ್ಮ ಖಾರ ತಿಂತೈತೆ ಅಂತ. ಹ್ಞೂ ಎಷ್ಟು ಹೆಲ್ಪ್ ಮಾಡುತ್ತೆ ನನ್ನ ಚಿನ್ನು. ನಂಗೆ ನೀರು ಬೇಡ, ನನಗೆ ನೀರು ಬೇಡ. ಪೌಡ್ರಲ್ಲಿ ತೋರಿಸು, ನಿನ್ನ ಪೌಡ್ರ್ ತೋರಿಸು. ಅಲ್ಲ, ನಿನ್ನ ಮುಖದಲ್ಲಿರೋ ಪೌಡ್ರ್ ತೋರಿಸು ಅಂದಿದ್ದು ನಾನು. ಹ್ಞೂ ಕ್ಯೂಟಿ, ಹ್ಞೂ ಕ್ಯೂಟಿ ಕ್ಯೂಟಿ ನೀನು. ಅಯ್ಯೋ ಅಯ್ಯೋ ಅಯ್ಯೋ, ಬಂಗಾ ಬಂಗಾರ. ರೊಟ್ಟಿ ತಿನ್ನಲ್ಲ, ರೊಟ್ಟಿನೂ ತಿನ್ನಲ್ಲ, ಉಪ್ಪಿಟ್ಟು ತಿನ್ನಲ್ಲ, ಮೊಸರನ್ನ ತಿಂದಳು. ಸಾಕು, ನೀರು ಬೇಡ ಬೇಡ ಬೇಡ.
ಹಾಂ ಚಿನ್ನು, ಏ ಬಂಗಾರಿ.
ಮೂರು.
ಫ್ರೆಂಡ್ಸ್, ನಮ್ಮ ಪಾಪುದ ಅಂಗನವಾಡಿದು ವಿಡಿಯೋ ಒಂಥರ ಚೆನ್ನಾಗಿ ವ್ಯೂಸ್ ಬಂದಿದೆ. ಮೊನ್ನೆ ಹಾಕಿರೋದು, ನಿನ್ನೆ ಅನಿಸುತ್ತೆ. ಆ ವಿಡಿಯೋಗೆ ಚೆನ್ನಾಗಿ ವ್ಯೂಸ್ ಬಂದಿದೆ, thank you. ಅಲ್ಲ ಚಿನ್ನಿ, ನಮ್ಮ ಪಾಪಗೆ ಊಟ ಮಾಡಿಸೋದು ದೊಡ್ಡ ಟಾಸ್ಕು. ಕೊತ್ತಂಬರಿ ಸೊಪ್ಪದು,
ಅಯ್ಯೋ,
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು.
ಹ್ಞೂ, ನೀನೇನು ಅಂದ್ಕೊಂಡೆ?
ಹ್ಮ್ ಅಷ್ಟ ತಿನ್ನು.
ಹಾಂ, ಕೊತ್ತಂಬರಿ ಸೊಪ್ಪು.
ಚೆನ್ನಾಗ
ಹ್ಞೂ,
ಹೆಚ್ಚು ತಿಂತ.
ನೀನು ತಿನ್ನು ಉಪ್ಪಿಟ್ಟು, ನೀನು ತಿನ್ನು. ನೀವು ತಿನ್ನಲ್ಲ ನೋಡಿ, ಖಾರ ಆಗಿರೋದಕ್ಕೆ. ಹ್ಞೂ, ಅಯ್ಯೋ ಸಖತ್ ಹೆಚ್ಚಿನಿ,
ಸಖತ್ ಅಂತಂದ್ರೆ.
ಬಟ್ ಖಾರ. ಬಾಯ್ಲಿ
ಕಡ್ಡಿ.
ಹಾಯ್ ಮಾಡು. ಚೆನ್ನಾಗಿದ್ದೀರಾ ಅನ್ನ, ತಿಂಡಿ ತಿಂದ್ರಾ ಅಂತ ಕೇಳು.
ಚೆನ್ನಾಗಿದೆಯಾ? ತಿನ್ನಿ ತಿನ್ನ.
ಬನ್ನಿ ತಿಂಡಿ ತಿನ್ನೋಣ.
ಬನ್ನಿ ತಿನ್ನಿ ತಿನ್ನೋಣ.
ಇವತ್ತು ನಮ್ಮ ಸಾಟರ್ಡೆ ತಿಂಡಿ ಇಷ್ಟು: ರೊಟ್ಟಿ, ಪಲ್ಯ, ಉಪ್ಪಿಟ್ಟು, ಮೊಸರನ್ನ.
ಮೊಸರು ತಿಂದ.
ನಮ್ಮ ಪಾಪಕ್ಕೆ ಫೇವ್ರೇಟ್ ಮೊಸರನ್ನ ಗೈಸ್. ಏನೂ ಇಲ್ಲ ಅಂದರೆ ಮೊಸರನ್ನ ತಿನ್ನೋದು ಇದು. ಬಾಯ್ ಮಾಡು.
ಬಾಯ್.
ಲವ್ you.
ಅಲ್ಲು.
ಆ I love you.
ಅಲ್ಲು. ಅಯ್ಯಪ್ಪ.
ಬಾ ಒಳಗೆ.
ಏ ಪಿ.